Welcome to Karthik Nayak TM YouTube channel.
ನಿಮ್ದು ಆಗಿದೆ ಅಣ್ಣ, ನಿಮ್ದು ಅಲ್ಲಿ ಬಂದಿರೋ ಇದ್ದಂಗೆ ಆಗಲ್ಲ ಅಣ್ಣ, ಬರಲ್ಲ. ಅದು ಯಾವ ತರ ಚಿಕ್ಕ ವಯಸ್ಸಿಂದ ರೂಢಿ ಆಗಿರುತ್ತೆ ಅದೇ ತರ ಅಣ್ಣ.
ಚಿಕ್ಕ ವಯಸ್ಸಿನ ಹೆಂಗ್ ಓದ್ತಿರ್ತಾರ.
ಈಗ ಎಷ್ಟು ವರ್ಷ ಇದ್ರೆ ಒಂದ್ 2 ವರ್ಷ ಆಗಿರುತ್ತೆ.
ಇಲ್ಲ, ಅಲ್ಲಿ ಬಿಟ್ರೆ 3 ವರ್ಷ ಆಗಿದೆ.
ಅಲ್ಲಿ ಬಿಟ್ರೆ 3 ವರ್ಷ ಆಗಿ
10 ವರ್ಷ 9 ವರ್ಷ ಆಗಿದೆ.
ಅಂದ್ರೆ ಒಂದು ಎತ್ತೋ ಇಲ್ಲ ಹಸು ಎಷ್ಟು ವರ್ಷ ಬದುಕುತ್ತೆ? KARTHIK NAYAK TM YouTube channel. ನಾವಿವತ್ತು ಮುಡ್ತೆರೆ ಜಾನುವಾರ ಜಾತ್ರೆಯಲ್ಲಿ ಇದ್ದೀವಿ. ಅಣ್ಣವ್ರು ಇದ್ದಾರೆ, ಅಣ್ಣವ್ರ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ, ನಿಮ್ಮ ಹೆಸರು? ಶೆಟ್ಟಿ ಅಂತ ಅಣ್ಣ. ಯಾವ ಊರಿಂದ ಬಂದಿದ್ದೀರಾ ಅಣ್ಣ?
ಬಿಜಿಮೋಳ.
ಬಿಜಿಮೊಳೆ, ಮುಡ್ತೆರೆ ಪಕ್ಕ ಇದೆಯಲ್ಲ ಬಿಜಿಮೊಳೆ, ಅಲ್ಲಿಂದ ಅಣ್ಣ. ಎಷ್ಟು ವರ್ಷದಿಂದ ಮುಡ್ತೆರೆ ಜಾತ್ರೆ ದನಗಳು ಕಟ್ತಿದ್ದೀರಾ ಅಣ್ಣ?
ನಮ್ ತಾತ ಕಟ್ತೀರಿ, ನಾವು ಈಗ ನಮ್ಮ ಅಪ್ಪವ್ರ
20 ವರ್ಷದಿಂದ ಕಟ್ತಾ ಇದ್ದೀರಾ ಅಣ್ಣ. ಅಣ್ಣ, ಆಗು ಈಗೂ ಜಾತ್ರೆ ಯಾವ ತರ ಇದೆ ಅಣ್ಣ?
ರಶ್ ಇತ್ತು, ಈಗ ಸುಮಾರು ಎಲ್ಲ ನೋಡ್ಕೊ ಬಂದ್ಬಿಟ್ಟು ಈಗ.
ಎಷ್ಟ್ ಜೊತೆ ಎತ್ಗಳು ಕಟ್ಟಿದ್ದೀರಾ ಅಣ್ಣ ಈ ಸಲ? 3 ಜೊತೆ ಅಣ್ಣ. ಯಾವ್ದ್ಯಾವ್ದು ಅಣ್ಣ? ಅಂದ್ರೆ ಈಗ ಎಷ್ಟ ಅಲ್ಲಿ ತರ ಹೇಳ್ತಾರೆ ಅಣ್ಣ ಹಳ್ಳಿಕಾರ್ಗೆ? ಎರಡಲ್ಲ ಹಳ್ಳಿಕಾರು.
ಇನ್ನೂ ಅಲ್ಲಾಗಿಲ್ಲ.
ಅಲ್ಲಾಗಿಲ್ದ ಯಾವ್ದು ಹಸು?
ಇವು ಕಡಬಿದಾವ.
ಕಡಬಿದ್ದಿರೋದು ಇದು ಅಣ್ಣ?
ಇವು ಕಡಬಿದಾವ.
ಅಂದ್ರೆ ಅವಾಗ ಎಷ್ಟಿತ್ತು ಅಣ್ಣ ಜೊತೆ 20 ವರ್ಷದಿಂದ ಅಣ್ಣ?
20 ವರ್ಷದಲ್ಲಿ ಇವು 22,000.
10-12 ಸಾವಿರ ಅಣ್ಣ. ಒಂದ್ ಜೊತೆಗೆ 10-12 ಸಾವಿರ ಅಷ್ಟೇ. ಇವಾಗ ಏನ್ ರೇಟ್ ಹೇಳ್ತಾ ಇದ್ದೀರಾ ಅಣ್ಣ?
75.
1.75. ಈಗ ಅಲ್ಲಿ ಬಿದ್ದಿಲ್ದೆ ಹೋದು ಅಣ್ಣ?
85.
1.85 ಮಾತ್ರ ಅಣ್ಣ. ಅದು ಅಣ್ಣ ಕಡ್ಬಿದ್ದಿರೋದು?
1.95.
1.95. ಅಂದ್ರೆ ಯಾವ ತರ ಅಣ್ಣ ಈಗ ಅದ್ರ ಈಗ ಕಡ್ಬಿದ್ದಿಲ್ಲ ಅಂದ್ರೆ ಅಣ್ಣ ಅದ್ರಲ್ಲಿ ಗಾಡಿ ಎಲ್ಲ ಹೊಡಿಬೋದು ಅಣ್ಣ.
ಮತ್ತೆ ಈಗ ಕಲಿಸ್ಬೇಕು ಬೈಕ್
ಐಕ್ಳು ತರ ನಮ್ ತರ.
ಕಲಿಸ್ಬೇಕು.
ನಿಮ್ದು ಆಗಿದೆ ಅಣ್ಣ, ನಿಮ್ದು ಅಲ್ಲಿ ಬಂದಿರೋ ಇದ್ದಂಗೆ.
ಅವಾಗ ನಮ್ಗೆ ಕಲಿಸ್ಬೇಕು ನಿಮ್ಮಂಗ ಅವ.
ಅಂದ್ರೆ ಈಗ ನಾವು ಬಲ್ಗೋಲು ಎಡ್ಗೋಲು ಎರಡ್ ತರ ಇರುತ್ತೆ ಅಣ್ಣ. ಈಗ ಬಲ್ಗೋಲು ಹಸುನ ಎಡ್ಗೋಲು ಕಟ್ಟಿದ್ರೆ ಆಗಲ್ಲ ಅಣ್ಣ, ಬರಲ್ಲ. ಅದು ಯಾವ ತರ ಚಿಕ್ಕ ವಯಸ್ಸಿಂದ ರೂಢಿ ಆಗಿರುತ್ತೆ ಅದೇ ತರ ಅಣ್ಣ.
ಚಿಕ್ಕ ವಯಸ್ಸಿನ ಹೆಂಗ್ ಓದ್ತಿರ್ತಾರ.
ಈಗ ಎಷ್ಟು ವರ್ಷ ಆಗಿರ್ಬೋದು ಅಣ್ಣ ಅದಕ್ಕೆ?
2 ವರ್ಷ ಆಗಿದೆ.
2 ವರ್ಷ. ಅಂದ್ರೆ ಎರಡು ಅಲ್ಲಿ ಬರ್ತಾ ಇದ್ರೆ ಒಂದ್ 2 ವರ್ಷ ಆಗಿರುತ್ತೆ.
ಇಲ್ಲ, ಅಲ್ಲಿ ಬಿಟ್ರೆ 3 ವರ್ಷ ಆಗಿದೆ.
ಅಲ್ಲಿ ಬಿಟ್ರೆ 3 ವರ್ಷ ಆಗಿರುತ್ತೆ. ಅಲ್ಲಿ ಬಂದು ಬಿದ್ದೋಗುತ್ತೆ. ಅಂದ್ರೆ ಕಡ್ಬ ಅಂದ್ರೆ ಯಾವ ತರ ಅಣ್ಣ?
ಕಡಬ ಅಂತಂದ್ರ 6 ವಯಸ್ಸು ತೀರ್ತಿ.
ಅರ್ಧ ವಯಸ್ಸು ಅಂದ್ರೆ ಅದಕ್ಕೊಂದ್ 5-6 ವರ್ಷ ಬರುತ್ತೆ.
10 ವರ್ಷ 9 ವರ್ಷ ಆಗಿದೆ.
ಅಂದ್ರೆ ಒಂದು ಎತ್ತೋ ಇಲ್ಲ ಹಸು ಎಷ್ಟು ವರ್ಷ ಬದುಕುತ್ತೆ ಅಣ್ಣ ನಿಮ್ ಪ್ರಕಾರ?
ನಮ್ಮ ಪ್ರಕಾರ ಒಂದು 20 ವರ್ಷ.
20 ವರ್ಷ ಒಂದ್ ಮನೆಯಲ್ಲಿ. ಎಷ್ಟು ವರ್ಷದಿಂದ ಕೆಲಸ ಮಾಡ್ಸಕ್ ಸ್ಟಾರ್ಟ್ ಮಾಡ್ಬೋದು ಅಣ್ಣ? ಈಗ ಒಬ್ಬೊಬ್ರು ಒಂದ್ ವರ್ಷದಿಂದಾನೇ ಕೆಲಸ ಮಾಡ್ತಾರೆ.
ಇಲ್ಲ ಇಲ್ಲ, ಒಂದು ವರ್ಷದಿಂದ ಆಗಲ್ಲ. ಈಗ 2 ವರ್ಷ ಆಗಲ್ವಾ, ಇನ್ ಮಾಡ್ಬೋದು ಈಗ ಮುಂದೆ ಈಗ.
ಮುಂದುವರುತ್ತೆ. ಅಂದ್ರೆ ಅವಾಗಿಂದ ಸ್ಟಾರ್ಟ್ ಆಯ್ತು ಅಂದ್ರೆ ಇನ್ 20 ವರ್ಷ ಅದು ಸಾಯೋವರೆಗೂ ದುಡ್ಕೊಡುತ್ತೆ ಕಾಮಧೇನು. ತುಂಬಾ thanks ಅಣ್ಣ.